ಅವಧೂತ ಚಿಂತನ ಶ್ರೀ ಗುರುದೇವ ದತ್ತ. ದಿಗಂಬರಾಯ ವಿದ್ಮಹೇ ಅತ್ರಿಪುತ್ರಾಯ ಧೀಮಹಿ ತನ್ಯೋ ದತ್ತ ಪ್ರಚೋದಯಾತ್. ಓಂ ಪರಬ್ರಹ್ಮ ಪರಮಾತ್ಮನೇ ನಮಃ. ಉತ್ಪತ್ತಿ ಸ್ಥಿತಿ ಪ್ರಳಯಂಕರಾಯ ಬ್ರಹ್ಮ ಹರಿಹರಾಯ ತ್ರಿಗುಣಾತ್ಮನೇ ಸರ್ವಕೌತುಕಾನಿ ದರ್ಶಯ ದರ್ಶಯ ದತ್ತಾತ್ರೇಯಾಯ ಸರ್ವಮನೋ ಇಚ್ಛಿತಾ ಕಾಮನಾ ಕುರು ಕುರು ಸ್ವಾಹ. ಓಂ ಶ್ರೀ ಗುರು ದತ್ತಾತ್ರೇಯ ಪ್ರಭುವೇ. ಎಷ್ಟು ಜನ ಪ್ರಪಂಚದಲ್ಲಿ ನಿಮ್ಮ ಭಕ್ತಾದಿಗಳಿದ್ದಾರೋ ಅವರೆಲ್ಲರ ಮನೋಕಾಮನೆಗಳು ಈಡೇರಲಿ ಅಂತ ಹೇಳ್ತಾ ಒಂದು ಪ್ರಾರ್ಥನೆ ಮಾಡಿಕೊಂಡು ಇವತ್ತಿನ ಒಂದು ಈ ಕಥಾಹಂದರವನ್ನ ಪ್ರಾರಂಭಿಸ್ತಾ ಇದ್ದೀನಿ. ಅವಧೂತ ಚಿಂತನ ಶ್ರೀ ಗುರುದೇವದತ್ತ. ಎಲ್ಲ ದತ್ತಾತ್ರೇಯ ಭಕ್ತಾದಿಗಳಿಗೂ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗಿ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನೀವೇ ನೋಡಿದಂಗೆ 53 ಅಧ್ಯಾಯದ ಗುರು ಲಘು ಚರಿತ್ರೆಯ ಪಾರಾಯಣ ಮುಗಿದು ಇವತ್ತು ಅನುಭವಗಳನ್ನು ತುಂಬ ದಿನಗಳಾಯಿತು. ಈ ಒಂದು ಗುರುಚರಿತ್ರೆಯ ಪ್ರಸಾರವಾಗುವ ಉದ್ದೇಶದಿಂದ ಅನುಭವಗಳನ್ನು ಹೇಳಿರಲಿಲ್ಲ. ಇವತ್ತಿನ ಈ ಒಂದು ಅದ್ಭುತ ಅನುಭವ ಯಾವ ಊರಿನದ್ದು ಅನ್ನೋಕ್ಕಿಂತ ಮುಂಚಿತವಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ನಡೆದಿರತಕ್ಕಂತಹ ಈ ಒಂದು ಅದ್ಭುತ ಕಥಾಹಂದರ ಮೂಲತಃ ಹುಬ್ಬಳ್ಳಿಯ ಹತ್ತಿರ ಒಂದು ಊರು. ಅವರ ಹೆಸರು ರಾಜೇಶ್ವರಿ ಅಂತ. ಎಲ್ಲರೂ ಪ್ರೀತಿಯಿಂದ ರಾಜಿ ರಾಜಿ ಅಂತ ಇವರನ್ನ ಕರೀತಾ ಇರ್ತಾರೆ. ಪ್ರೀತಿ ಪ್ರೇಮ ಅನ್ನೋದು ಎಲ್ಲರ ಜೀವನದಲ್ಲೂ ಕೂಡ ಒಂದು ಕ್ಷಣ, ಒಂದು ಸಮಯ ಬಂದು ಹೋಗುವಂಥ ಒಂದು ಆ ಕ್ಷಣ. ಆ ಕ್ಷಣದಲ್ಲಿ ಯಾರು ಅದನ್ನ ಅಪ್ಪಿಕೊಂಡು ತಪ್ಪಿಕೊಂಡು ಅದರಲ್ಲಿ ಯಶಸ್ವಿ ಆಗ್ತಾರೋ ಅವರು ಜೀವನದಲ್ಲಿ ಗೆದ್ದಂಗೆ. ಒಂದು ವೇಳೆ ಎಲ್ಲಾದರೂ ಎಡವುದ್ರೆ ಲೈಫ್ ಟೈಮ್ ಅದನ್ನ ಫೇಸ್ ಮಾಡಬೇಕಾಗತ್ತೆ, ಅದರ ನೋವನ್ನು ಅನುಭವಿಸ್ಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆನೆ ಇದು ಒಂದು ಇವತ್ತಿನ ಕಥಾಹಂದರ. ಮೂಲತಃ ಹುಬ್ಬಳ್ಳಿಯಿಂದ ಸುಮಾರು ಒಂದು ಹಳ್ಳಿಯಲ್ಲಿರ್ತಕ್ಕಂಥ ರಾಜೇಶ್ವರಿ ಅವರು ಎಜುಕೇಷನ್ಗಂತ ಹುಬ್ಳಿಗೆ ಬರ್ತಾರೆ. ರಾಜೇಶ್ವರಿ ಅವರು ತುಂಬ ಸ್ಫುರದ್ರೂಪಿಯಾಗಿ ಸುಂದರವಾಗಿರ್ತಾರೆ. ಇವರು ಸುಮಾರು ಸೆಕೆಂಡ್ PUCವರೆಗೂ ಮುಂಬೈಯಲ್ಲಿ ಅವರ ಚಿಕ್ಕಪ್ಪನ ಮನೆಯಲ್ಲಿ ಇವರು ಓದ್ತಾ ಇರ್ತಾರೆ. ಸೊ ಹೀಗಿರುವಂಥ ಒಂದು ಪರಿಸ್ಥಿತಿಯಲ್ಲಿ ಚಿಕ್ಕಪ್ಪನಿಗೆ ಯಾವುದೇ ತರಹದ ಮಕ್ಕಳಿರಲ್ಲ. ಚಿಕ್ಕಪ್ಪ ಚಿಕ್ಕಮ್ಮ ಅವ್ರ ಮನೆಯಲ್ಲಿ ಪ್ರೀತಿಯಿಂದ ಇವರು ಬೆಳೀತಾ ಇರ್ತಾರೆ. ಇವರು ತಂದೆ ತಾಯಿ ತುಂಬ ಬಡತನವಾಗಿರೋದ್ರಿಂದ ಕಾರಣವಾಗಿ ಆ ಒಂದು ಮುಂಬೈಯಲ್ಲಿ ಇರ್ತಕ್ಕಂಥ ಅವರ ಚಿಕ್ಕಪ್ಪ ಚಿಕ್ಕಮ್ಮ ಇಲ್ಲ, ನಿನ್ನನ್ನು ನಾವು ಅಲ್ಲೇ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಮುಂಬೈಯಲ್ಲಿ SSLCವರೆಗೂ ಸೆಕೆಂಡ್ PUCವರೆಗೂ ಅಲ್ಲಿ ಓದಿಸಿ ಸೆಕೆಂಡ್ PUCಗೆ ಅವರ ತಂದೆ ತಾಯಿ ಹತ್ರ ಇವರು ವಾಪಸ್ ಬರ್ತಾರೆ. ಇದು ಅವರ ಬೇಸ್, ಅಂದರೆ ಅವರ ಕತೆಗೆ ಇದು ಮೂಲ. ಸೊ ಇವರು ಹುಬ್ಬಳ್ಳಿಯಿಂದ ಬರ್ತಾರೆ. ಹುಬ್ಬಳ್ಳಿಗೆ ತಮ್ಮ ಎಜುಕೇಷನ್ನ ಕಂಟಿನ್ಯೂ ಮಾಡ್ತಾರೆ. ಹುಬ್ಬಳ್ಳಿಯಲ್ಲಿ ಒಬ್ಬ ಮನುಷ್ಯ ಇವರಿಗೆ ಪರಿಚಯ ಆಗ್ತಾನೆ. ಪರಿಚಯ ಆತ್ಮೀಯತೆಗೆ ಬೆಳೆಯುತ್ತೆ, ಆತ್ಮೀಯತೆ ಪ್ರೀತಿಯಾಗಿ ಬದಲಾಗುತ್ತೆ. ಪ್ರೀತಿ ಯಾವ ಥರ ಹುಟ್ಟಿತು ಅನ್ನೋದೇ ಅವರಿಗೆ ಇನ್ನೂ ಒಂದು ಬಿಗ್ಗೆಸ್ಟ್ ಕ್ವಶನ್ ಮಾರ್ಕ್. ಯಾಕೆ ನೀನು ನನ್ನನ್ನು ಇಷ್ಟಪಡ್ತೀಯ ಅಂತಂದರೆ ಸಾವಿರ ಕಾರಣ ಕೊಡ್ಬೋದು, ಆದರೆ ಯಾಕೆ ಇಷ್ಟಪಡಲ್ಲ ಅಂತಂದರೆ ಅದಕ್ಕೆ ಉತ್ತರ ಇಲ್ಲ. ಸೊ ಹಾಗೆ ಇವ್ರಿಗೂ ಅವರ ಮಧ್ಯೆ ತುಂಬ ಪ್ರೀತಿ ಹುಟ್ಟುತ್ತೆ. ಆ ಮನುಷ್ಯ ಕೂಡ ತುಂಬ ಚೆನ್ನಾಗಿರ್ತಾನೆ. ಸೊ ಇಬ್ಬರು ಏನಾಗ್ತಾರೆ, ಮದುವೆ ಮಾಡ್ಕೊತಾರೆ. ಮದುವೆ ಆದ ಮೇಲೆ ಒಂದು ಮಗು ಕೂಡ ಇವರಿಗೆ ಆಗುವಂಥ ಸಂದರ್ಭ ಇರುತ್ತೆ. ಆ ಒಂದು ಮಗು ಆಗುವ ಸಂದರ್ಭ ಯಾವ ಥರ ಇರುತ್ತೆ ಅಂತಂದರೆ, ಆ ಎಷ್ಟು ವರ್ಷ ಪ್ರೀತಿ ಪ್ರೇಮ ಅನ್ನೋ ಒಂದು ಆ ಒಂದು ಡೋಣಿಯಲ್ಲಿ ಸಾಕೊಂಡು ಬರ್ತಾ ಇರ್ತಾರೋ, ಆ ಮಗು ಅನ್ನೋ ಹೆಸರು ಕೇಳಿದ ತಕ್ಷಣ ಗಂಡ ಅದನ್ನ ತಗಸ್ಲೇಬೇಕು ಅಂಥೇಳಿ ಹಠ ಹಿಡಿದು ಅದನ್ನೇನು ಮಾಡ್ತಾರೆ, ಅಬಾರ್ಷನ್ ಮಾಡಿಸ್ತಾರೆ. ಅದು ಆ ಒಂದು ಕರ್ಮನೂ ಅನ್ಸುತ್ತೆ, ಇಬ್ರು ಅಲ್ಲಿ ಬೇರೆ ಆಗೋಗ್ಬಿಡ್ತಾರೆ. ಸೊ ಇಲ್ಲಿ ಏನಾಗುತ್ತೆ ಪರಿಸ್ಥಿತಿ ಅಂತಂದ್ರೆ, ಏನ್ ಮಾಡೋದು, ಗಂಡನ ಮಾತು ಮಿಕ್ಕೋ ಹಾಗಿಲ್ಲ ಅಂಥೇಳಿ ಅಬಾರ್ಷನ್ಗೆ ಒಪ್ಕೊಂತಾರೆ. ಅಬಾರ್ಷನ್ ಆಗಿದ ಮೇಲೆ ಗಂಡನಿಗೂ ಹೆಂಡತಿಗೂ ತುಂಬಾನೇ ಅಸಮಂಜಸ, ಅಂದ್ರೆ ಜಗಳ, ಕಿರಿಕಿರಿ ಪ್ರತಿಯೊಂದು ಇದೇ ಥರ ಇರುತ್ತೆ. ಇಂಥ ಒಂದು ಸಿಚುವೇಶನಲ್ಲಿ ಇವರ ಜೀವನದಲ್ಲಿ ಸ್ವಾಮಿ ಸಮರ್ಥರ ಒಂದು ಎಂಟ್ರಿ ಆಗುತ್ತೆ. ಇವರ ಮನೆಯ ಪಕ್ಕದಲ್ಲೇ ಒಬ್ಬರು ಮಹಾರಾಷ್ಟ್ರದವರು ಇರ್ತಾರೆ. ಅವ್ರ ಮನೆಯಲ್ಲಿ ಸ್ವಾಮಿ ಸಮರ್ಥರ ಅನ್ನೋ ನಾಮಸ್ಮರಣೆ, ಅಂದ್ರೆ ಈ ಒಂದು ಆಡಿಯೋ ಹಾಕಿಟ್ಟಿರ್ತಾರೆ ಒಬ್ಬೊಬ್ಬರ ಮನೆಯಲ್ಲಿ, ಶ್ರೀ ಸ್ವಾಮಿ ಸಮರ್ಥ ಅಂದ್ರೆ ಓಂ ನಮ ಶಿವಾಯ ಅಂದ್ರೆ ಕಂಟಿನ್ಯೂಸ್ ಚಾಂಟಿಂಗ್ ಇರುತ್ತಲ್ವಾ, ಸೊ ಆ ಥರ ಶ್ರೀ ಸ್ವಾಮಿ ಸಮರ್ಥ ಅನ್ನೋ ಒಂದು ಚಾಂಟಿಂಗ್ ಇರ್ತಾ ಇರುತ್ತೆ. ಇವರು ಮನೆಯಿಂದ ಹೋಗುವಾಗ ಬರುವಾಗ ಆ ಒಂದು ಸೌಂಡ್ ಇವ್ರ ಕಿವಿ ಮೇಲೆ ಬೀಳುವಾಗ ಇವರು ಒಂದ್ ದಿವಸ ಕೇಳ್ತಾರೆ, ಇದು ಏನು ಅಂತ. ಸೊ ಅವಾಗ ಅವರೆಲ್ಲ ಫುಲ್ಲು ಡೀಟೇಲ್ಸ್ ಕೊಡ್ತಾರೆ. ನನಗೂ ಒಳ್ಳೇದಾಗ್ಬೋದು ಅನ್ನೋ ಒಂದು ಆಶಾಕರಣ ಇಟ್ಕೊಂಡು ಒಂದು ದಿವಸ ಗುರುವಾರ ಆ ಒಂದು ಸೇವೆಯನ್ನ ಪ್ರಾರಂಭಿಸ್ತಾರೆ. ಸೇವಾ ಪ್ರಾರಂಭ ಆಗುತ್ತೆ. ಎಷ್ಟು ಇವರು ಸೇವೆ ಮಾಡ್ತಾರೋ ಅಷ್ಟು ಇವ್ರ ಗಂಡ ದೂರ ಆಗ್ತಾನೆ. ಆದ್ರೂ ಕೂಡ ಅವ್ರು ಇವ್ರಿಗೆ ಹೇಳ್ತಾರೆ, ಏನಾಗುತ್ತೋ ನಿನ್ ಜೀವನದಲ್ಲಿ ಒಳ್ಳೇದಾಗುತ್ತೆ ಅಂತ ಹೇಳಿ. ಆದ್ರೂ ಸ್ವಾಮಿ ಮಹಾರಾಜರ ಮೇಲೆ ಒಂದು ಅಟಲ ವಿಶ್ವಾಸ ಇಟ್ಟು, ಒಂದು ಕಾನ್ಫಿಡೆನ್ಸ್ ಇಟ್ಕೊಂಡು, ನಾನು ಜೀವನದಲ್ಲಿ ಸಾಧನೆ ಮಾಡೇ ಮಾಡಬೇಕು ಅಂತ ಹೇಳಿ ಒಂದು ದಿಟ್ಟತನದಿಂದ ಸಾಧಿಸ್ತಾರೆ, ಜೀವನದಲ್ಲಿ ಚೆನ್ನಾಗಿ ಓದ್ತಾರೆ. ಕೊನೆಗೆ ಏನಾಗೋಗ್ಬಿಡುತ್ತೆ ಅಂತಂದ್ರೆ ಅವರ ಒಂದು ಗಂಡನ ಅನೈತಿಕ ಸಂಬಂಧ ಇವರಿಗೆ ಗೊತ್ತಾಗುತ್ತೆ. ಅದು ಗೊತ್ತಾದ ತಕ್ಷಣ ಇಮ್ಮಿಡಿಯೇಟು ಇವತ್ತಿನಿಂದ ನನ್ನ ನಿನ್ನ ಯಾವುದೇ ಕಾರಣಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಗಂಡನಿಗೆ ಸೋಟ್ ಚಿಟ್ ಅಂದ್ರೆ ಬಿಡುಗಡೆಯ ಪತ್ರ ಬರೆದುಕೊಟ್ಟು ಬಂದ್ಬಿಡ್ತಾರೆ. ಹುಬ್ಬಳ್ಳಿಯಲ್ಲೇ ಜೀವನ ಸಾಗಿಸ್ತಾರೆ. ಸ್ವಾಮಿ ಮಹಾರಾಜರನ್ನ ತುಂಬಾ ಅಖಂಡ ಅಷ್ಟಲ ವಿಶ್ವಾಸ ಇಟ್ಟು ಸೇವೆ ಮಾಡ್ತಾರೆ. ಇದು ಒಂದು ಕಡೆ ಕತೆ. ಇನ್ನೊಂದು, ಇವರು ಬೆಳೆದು ಬಂದಿರತಕ್ಕಂಥ ಪೂನಾದಲ್ಲಿ ಅವರ ಚಿಕ್ಕಪ್ಪನ ಹೆಸರಲ್ಲಿ ಒಂದು ಆಸ್ತಿ ಇರುತ್ತೆ, ಒಂದು ದೊಡ್ಡ ಮನೆ ಇರುತ್ತೆ. ಕಡಿಮೆ ಅಂತಂದ್ರು 2ರಿಂದ 3 ಕೋಟಿ ಬೆಲೆ ಬಾಳುವಂಥ ಆ ಆಸ್ತಿ. ಇವರು ಅಕಸ್ಮಾತ್ತಾಗಿ ಚಿಕ್ಕಮ್ಮ ತೀರೋಗ್ಬಿಡ್ತಾರೆ. ತೀರೋಗ್ಮೇಲೆ ಇವರು ಅಲ್ಲಿ ಆ ಒಂದು ಕಾರ್ಯಕ್ಕೆ ಹೋಗ್ತಾರೆ. ಆವಾಗ ಅವ್ರ ಚಿಕ್ಕಪ್ಪ ಅವ್ರಿಗೆ ಹೇಳ್ತಾರೆ, ನೋಡಮ್ಮ, ನಾನು ಇರುವಾಗಲೇ ನೀನು ಈ ಆಸ್ತಿಯನ್ನೆಲ್ಲ ನಾನು ನಿನಗೆ ಬರೀತೀನಿ ಅಂತ ಹೇಳಿ ಬರೀತಾರೆ. ಆದರೆ ಇಲ್ಲಿ ಒಂದು ಏನಪ್ಪ ವಿಚಾರ ಹೇಳಕ್ ಬರ್ತಾ ಇದ್ದೀನಿ ಅಂತಂದ್ರೆ, ಒಳ್ಳೇದಾಗತ್ತೆ ಅಂದ ತಕ್ಷಣನೇ ಎಷ್ಟೋ ನಮಗೆ ಸಂಬಂಧಪಟ್ಟಿರ್ತಕ್ಕಂಥವರೇ ಇರ್ತಾರೆ, ನಮ್ಮ ಜೊತೆಗಿದ್ದು ನಮ್ಮ ಜೊತೆಗೇನೆ ಮೋಸ ಮಾಡಿರ್ತಾರೆ. ಅಂತ ಒಂದು ಸಿಚುವೇಶನ್ ಅಲ್ಲಿ ಚಿಕ್ಕಪ್ಪ ಅವರ ತಮ್ಮ ಇಷ್ಟು ಕೋಟಿ ಬೆಲೆ ಬಾಳುವಂತ ಆಸ್ತಿ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದಿರೋ ನಾವು ಯಾಕೆ ಕೊಡ್ಬೇಕು ಅಂತ ಹೇಳಿ ತಡ್ಕೊಂಡು ತಡ್ಕೊಂಡು ರೌಡಿಸಮ್ ಮಾಡಿ ಗಲಾಟೆ ಮಾಡಿ ಏನೇ ಮಾಡಿದ್ರು ಕೂಡ ಅವರ ಚಿಕ್ಕಪ್ಪ ಆ ಪ್ರಾಪರ್ಟಿನ ಸಂಪೂರ್ಣವಾಗಿ ರಾಜಶ್ರೀ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಹ್ಯಾಂಡ್ ಓವರ್ ಮಾಡೋದ ಮೇಲೆ ಸುಮಾರು ದಿನಗಳು ಇದೇ ತರ ನಡೀತಾ ಇರುತ್ತೆ, ಕೇಸು ಅದು ಇದು ಅನ್ಕೊಂಡು ನಡೀತಾ ಇರುತ್ತೆ. ಕೊನೆಗೆ ಒಂದು ದಿವಸ ಏನಾಗೋಗುತ್ತೆ, ಚಿಕ್ಕಪ್ಪ ಅವರು ಹಾರ್ಟ್ ಅಟ್ಯಾಕಿಂಗ್ನಿಂದ ಸಾವನ್ನಪ್ತಾರೆ. ಇದಾದ್ಮೇಲೆ ವಾಪಸ್ಸು ಇವರು ಪೂನಾಗ್ ಬಂದು ಎಲ್ಲಾ ಕಾರ್ಯಗಳನ್ನ ಮುಗಿಸಿ ತಾವೇ ಮುಂದೆ ನಿಂತು ಬೆಳೆಸಿ ಅಲ್ಲಿ ಏನಾಗೋಗುತ್ತೆ, ಅಷ್ಟೊತ್ತಿಗೆ ಇವರಿಗೆ ಒಂದು ಒಂಟಿತನದ ಜೀವನ, ಏನಪ್ಪಾ ನನ್ನ ಜೀವನಕ್ಕೆ ಅರ್ಥನೇ ಇಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಇವರ ರಿಲೇಷನ್ ಅಲ್ಲಿ ಒಬ್ಬ ತಂಗಿ ಇರ್ತಾರೆ. ತಂಗಿಯ ಮಗನನ್ನ ಇವರು ದತ್ತು ತಗೊಂಡು ಅವನಿಗೆ ಸ್ವಾಮಿ ಅಂತ ಹೆಸರಿಟ್ಟು, ಅಂದ್ರೆ ಮಹಾರಾಜರ ಹೆಸರಿಟ್ಟು ಸಾಧನೆ ಮಾಡಲೇಬೇಕು ಜೀವನದಲ್ಲಿ ಅಂತ ಅನ್ಕೊಂಡು ಸಮಾಜದಲ್ಲಿ ಒಂದು ಉನ್ನತ ಮಟ್ಟಕ್ಕೆ ಒಂದು ಹೆಜ್ಜೆ ಇಡ್ತಾ ಸಾಕ್ತಾರೆ. ಸಮಾಜದ ಮಹಿಳೆಯರನ್ನ ಒಗ್ಗೂಡಿಸ್ತಾರೆ. ಎಲ್ಲ ಒಂದು ಏನೋ ಒಂದು ಟ್ರಸ್ಟ್ ಮಾಡಬೇಕು ಅಂದ್ರೆ ಕೂಡ ಸ್ವಾಮಿ ಸಮರ್ಥ ಟ್ರಸ್ಟ್ ಅಂತ ಈ ತರ. ಸೊ ಎಲ್ಲಾ ಮಹಿಳೆಯರ ವಿಚಾರದಲ್ಲಿ ಕೂಡ ಸ್ವಾಮಿ ಮಹಾರಾಜರ ಒಂದು ಕೃಪಾಶೀರ್ವಾದದಿಂದ ಮುಂದೆ ಬೆಳಗ್ತಾ ಇರ್ತಾರೆ. ಆದ್ರೆ ಪೂನಾದಲ್ಲಿರ್ತಕ್ಕಂಥ ಮನೆ ಸಂಪೂರ್ಣವಾಗಿ ಕೇಸಲ್ಲಿರುತ್ತೆ. ಒಂದ್ ದಿವಸ ಇವ್ರು ಏನ್ ಮಾಡ್ತಾರಪ್ಪ ಅಂತಂದ್ರೆ, ಮಹಾರಾಜರೇ, ನನ್ನ ಸರ್ವಸ್ವವನ್ನ ನಿಮ್ ಧಾರೆ ಎರೆದಿದ್ದೀನಿ, ನನ್ನ ಅದೃಷ್ಟ ಇದ್ರೆ ನನಗೆ ಆಸ್ತಿ ಬರಬೇಕು ಅನ್ನೋದಿದ್ರೆ ಆ ಆಸ್ತಿ ನಂಗೆ ಸಿಗತ್ತೆ ಅಂತ ಹೇಳಿ ಒಂದ್ ದಿವಸ ಮಹಾರಾಜರ ಮುಂದೆ ಒಂದು ತೆಂಗಿನಕಾಯಿ ಇಟ್ಟು ಒಂದು 11 ರೂಪಾಯಿ ಕಾಣಿಕೆ ಇಟ್ಟು ಸಂಕಲ್ಪ ಮಾಡಿಕೊಂಡು ಸ್ವಾಮಿ ಸಮರ್ಥರ ಸೇವೆ ಮತ್ತೆ ಪ್ರಾರಂಭಿಸ್ತಾರೆ. ಸೇವೆ ಪ್ರಾರಂಭವಾಗಿ 6 ವಾರ ಆಗಿರುತ್ತೆ. ಕೋರ್ಟಿನಿಂದ ಇವರಿಗೆ ಸಮನ್ಸ್ ಬರುತ್ತೆ, ನೀವು ಬಂದು ಕೇಸಿಗೆ ಅಟೆಂಡ್ ಆಗಬೇಕು ಅಂತ ಹೇಳಿ. ಪೂನಾ ಕೋರ್ಟ್ಗೆ ಇವರು ಹೋಗ್ತಾರೆ. ಒಂದೇ ಒಂದು ಶೆಡ್ಯೂಲ್ಡಲ್ಲಿ ಇವರಿಗೆ ಸಂಪೂರ್ಣವಾಗಿ ನ್ಯಾಯ ಇವರ ಪರವಾಗಿ ಇರೋದ್ರಿಂದ ಕಾರಣಾಂತರವಾಗಿ ಸಂಪೂರ್ಣವಾಗಿ ಸೆಕ್ಯೂರಿಟಿಯಲ್ಲಿ ಜಾಗದಲ್ಲಿ ನಿಂತು ಇವರ ಆಸ್ತಿಯನ್ನು ಇವರು ಕೊಡಿಸ್ಬೇಕು ಅಂತೇಳಿ ಕೋರ್ಟು ನಿರ್ಧಾರ ಮಾಡುತ್ತೆ. ಸೊ ಈ ಕಡೆ ಪೂನಾದಲ್ಲಿ ಆಸ್ತಿ ಬರುತ್ತೆ. ಪೂನಾದಲ್ಲಿ ಆಸ್ತಿ ಬಂದ ಮೇಲೆ ಇವರು ಒನ್ ಬೈ ಒನ್ ಊರಲ್ಲಿ ಹುಬ್ಬಳ್ಳಿಯಲ್ಲೂ ಕೂಡ ಮನೆ ಕಟ್ಟಿಸ್ತಾರೆ. ತುಂಬ ಅದ್ಭುತವಾಗಿರ್ತಕ್ಕಂಥ ಮನೆಯನ್ನು ಕಟ್ಟಿಸ್ತಾರೆ. ಸ್ವಾಮಿ ನಿಲಯ ಅಂತ ಅದಕ್ಕೆ ಹೆಸರಿಡ್ತಾರೆ, ಸಮರ್ಥ ನಿಲಯ ಅಂತ ಅದಕ್ಕೆ ಕರೆಯೋಕೆ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ನನ್ನ ಮನೆಯೇ ಒಂದು ದೇವಸ್ಥಾನ, ಸ್ವಾಮಿಯೇ ಗುರುಗಳು ಇಲ್ಲಿ ಆಶೀರ್ವಾದ ಆಗಿದ್ದಾರೆ. ನನಗೂ ಕೂಡ ಅದನ್ನ ವಿಡಿಯೋ ಕಾಲ್ ಮಾಡಿ ಅವರು ತೋರಿಸಿದ್ರು. ತುಂಬಾನೇ ಅದ್ಭುತವಾಗಿರ್ತಕ್ಕಂಥ ಒಂದು ಮನೆ. ಸೊ ಇದು ನೋಡಿ, ಅವರು ಎಷ್ಟೇ ಕಷ್ಟ ಬಂದರೂ ಅವರು ಒಂದೇ ಮಾತು ಹೇಳ್ತಾ ಇರ್ತಾರೆ. ಏನು ಹೇಳಿದ್ರು ಅಂದ್ರೆ ನನ್ನ ಹತ್ರ, ಸಂತೋಷಣ್ಣ, ನಾವು ಏನು ಬರ್ಸ್ಕೊಂಡು ಬಂದಿರ್ತೀವೋ ಆ ಕರ್ಮನ ನಾವು ಅನುಭವಿಸ್ಲೇಬೇಕು, ಅದಕ್ಕೆ ಬೇರೆ ಆಲ್ಟರ್ನೇಟಿವ್ ದಾರಿ ಯಾವುದೂ ಇಲ್ಲ. ನಾನೇನು ಪೂರ್ವ ಜನ್ಮದಲ್ಲಿ ಹಿಂದಿನ ಜನ್ಮದಲ್ಲಿ ನಾನೇನು ಕರ್ಮ ಮಾಡಿದ್ದೇನೇನೋ, ಗಂಡನ್ನ ಕಳ್ಕೊಂಡ್ಬಿಟ್ಟು ಈಗ ಈ ರೀತಿ ಇದ್ದೀನಿ. ಆದರೆ ಅವ್ರ ಗಂಡನ ಬುದ್ಧಿ ಬಂದ ಮೇಲೆ ಅವರು ವಾಪಸ್ ಬಂದ್ರ ಮೇಲೂ ಕೂಡ ಅವರು ಅವನನ್ನು ಒಪ್ಕೊಳ್ಳಲ್ಲ. ನನಗೆ ಬೇಡವೇ ಬೇಡ, ನನಗೆ ಯಾವ ಮದುವೆ ಬೇಡ, ಏನು ಬೇಡ, ನಾನು ಇದೇ ಥರ ಇರ್ತೀನಿ ಅಂತ ಹೇಳಿ ಇವತ್ತು ಕೂಡ ಸ್ವಾಮಿಯ ಒಂದು ಸೇವೆಯಲ್ಲಿ ಅವರು ಯಶಸ್ವಿಯಾಗಿ ಸಾಕ್ತಾ ಇದ್ದಾರೆ. ಮತ್ತೆ ಈ ಥರ ಅನುಭವಗಳು ನಿಮ್ಮ ಜೀವನದಲ್ಲಿ ನಡೆದಿದ್ರೆ ಅಥವಾ ಸ್ವಾಮಿಯ ಕೃಪಾಶೀರ್ವಾದ ನಿಮ್ಮ ಮೇಲಾಗಿದ್ದರೆ ನೀವು ನನ್ನ ಹತ್ರ ಹಂಚ್ಕೊಳ್ಳಿ, ಅದರಿಂದ 4 ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ಕಥಾಹಂದರವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕಥೆ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಶ್ರೀ ಸ್ವಾಮಿ ಸಮರ್ಥ. ಜೈ ಜೈ ಸ್ವಾಮಿ ಸಮರ್ಥ.